ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಬಸವ ಜಯಂತಿಯ ನಿಮಿತ್ತವಾಗಿ ವೀರರಾಣಿ ಬೆಳವಡಿ ಮಲ್ಲಮ್ಮನ ಗ್ರಾಮದಲ್ಲಿ ಉದ್ದಿಮೆದಾರರು ಹಾಗೂ ಸಮಾಜ ಸೇವಕರಾದ ಶ್ರೀಯುತ ಸುನಿಲ್ ವರ್ಣೇಕರ್ ಅವರು ಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಎತ್ತುಗಳ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎತ್ತುಗಳಿಗೆ ಹಾಗೂ ರೈತರಿಗೆ ಹಸಿರು ವಸ್ತ್ರವನ್ನ ಮತ್ತು ಮಾಲಾರ್ಪಣೆ ಮಾಡುವ ಮುಖಾಂತರ ಹಾಗೂ ಎತ್ತುಗಳಿಗೆ ಪಂಚಲೋಹದ ಕೋಡಂಚುಗಳನ್ನು ಕಾಣಿಕೆಯಾಗಿ ನೀಡುವುದರ ಮುಖಾಂತರ ಬಸವ ಜಯಂತಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಗೊಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬೆಳವಡಿ ಗ್ರಾಮದ ಹಿರಿಯರಾದ ಶ್ರೀ ಅರ್ಜುನ್ ಕೆಂಪಣ್ಣವರ್, ಶಿವಾನಂದ ಭೋಜಯ್ಯನವರ್, ಶ್ರೀ ಸಂಗಪ್ಪ ಬಾಗೇವಾಡಿ, ಪ್ರವೀಣ ಬಾಗೇವಾಡಿ, ಮಡ್ಯಪ್ಪ ಹುಂಬಿ, ನಾಗರಾಜ ಕಿರಿಕ್ಸಾಲಿ, ಸಚಿನ್ ಹುಂಬಿ, ವೀರೇಶ್ ಗುಡ್ಡದಮಠ್, ಮಂಜುನಾಥ್ ಕನ್ನಪ್ಪನವರ್, ಬಾಬಣ್ಣ ಕಂಡೋಜಿ, ರವಿ ಸಿದ್ದಣ್ಣವರ್, ಅನಿಲ್ ಕರಿಕಟ್ಟಿ ಹಾಗೂ ಊರಿನ ಗ್ರಾಮಸ್ಥರು ಸೇರಿದಂತೆ ಅನೇಕ ಯುವಕರು ಪಾಲ್ಗೊಂಡಿದ್ದರು.